ಸೊ ಇವಾಗ ನಮ್ಮ ಮನೆಗೆ ಒಬ್ಬರು ಕಳ್ಳರು ಬಂದಿದ್ದಾರೆ. ಬಟ್ಟೆ ಎಲ್ಲ ಕತ್ಕೋಗಿ ಬಂದವಳೆ.
ಏಯ್, ಎಂತದಿಲ್ಲ.
ತಕ್ ತಕ್ ನನಗೆ ಹೊಡಿತಿಯಲ್ಲ.
ಹಾಂ, ಅದಕ್ಕೆ ಗೈಸ್ ಇವಳನ್ನ ಆಡಕ್ ಬಿಡಲ್ಲ ಅಂತ ಇವಳನ್ನ. ಗೈಸ್, ಶಿವಕುಮಾರ್ ವಯಸ್ಸಲ್ಲಿದ್ದಾಗ 150 ಕೆಜಿ ಎತ್ತಾ ಇದ್ದ ಗೈಸ್. ಈಗ ವಯಸ್ಸಾಗೋಯ್ತು ಇವನಿಗೆ.
ಸೊ ಸೀರೆ ಉಟ್ಕೊಂಡೆ.
ಸೀರೆ ಉಟ್ಕೊಬಿಟ್ಟಾಳೆ ಸಿಂಪಲ್ ಆಗಿ. ಅಯ್ಯೋ ದೇವ್ರೇ, ನಿನ್ನ ನೋಡಲು ಬಂದರೆ ಏನಪ್ಪ ಇದು ಜನಸಾಗರ. ನೀನು ನೋಡಿದ್ರೆ ಅಲ್ಲಿದ್ಯಾ, ನಾನು ನೋಡಿದ್ರೆ ಇಲ್ಲಿದ್ದೀವಿ. ಶಿವ ಅವರು ವಿಷ್ಣುವಿನ ಜ್ಞಾನದಲ್ಲಿ ಮರೆತಿರುವಾಗ ಯಾವ ಕಪ್ಪೆನೋ. ಲಕ್ಷ್ಮೀಕಾಂತ್ ದೇವಸ್ಥಾನಕ್ಕೆ ಬೈದಕ್ಕೆ ಒಂದು ಖುಷಿ ವಿಚಾರ ಅಂದ್ರೆ ನಮ್ಮ ಪೊಲೀಸ್ ಎಲ್ಲ ರೆಕಗ್ನೈಸ್ ಮಾಡಿ ಮಾತಾಡ್ಸ್ಬಿಟ್ರಲ್ಲಮ್ಮ. ಜನ ಇದಾರೆ ಗೊತ್ತಾ ಗೈಸ್, ಇನ್ನು 10 ಗಂಟೆ ಆಗಿದೆ. 10 ಗಂಟೆ ಆಗಿರು 10 ಗಂಟೆ ಮಾರ್ನಿಂಗ್ ತರ ಇದಾರೆ ಜನ. Hi guys, welcome back to Saga Stories YouTube channel.
Welcome back.
Welcome back ಎಲ್ಲರಿಗೂ.
ಆ್ಯಂಡ್ ಇವತ್ತು ವೈಕುಂಠ ಏಕಾದಶಿ.
ಏಕಾದಶಿಯ ಎಲ್ರಿಗೂ ಏಕಾದಶಿಯ ಶುಭಾಶಯಗಳು. ಮುಗ್ದೋಗಿರುತ್ತೆ.
ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ರಾ? ಹೆಂಗಿತ್ತು? ಆ್ಯಂಡ್ ನಾಳೆನೇ ನ್ಯೂ ಇಯರ್ ಆಗಿರುತ್ತೆ ನೀವು ಈ ವಿಡಿಯೋ ನೋಡಬೇಕಾದ್ರೆ.
Yes, and advance happy new year.
So new year <laughs> like according to dates, year ಪ್ರಕಾರ ನ್ಯೂ ಇಯರ್, <laughs> ಇನ್ನೇನು ಚೇಂಜ್ ಆಗಲ್ಲ. ಎಲ್ಲ ಹೇಳ್ಬೋದು ಆ್ಯಕ್ಚುಲಿ ನಮಗೆ ಯುಗಾದಿ ಬಂದು ನ್ಯೂ ಇಯರ್ ಅಂತ.
ಎಸ್, ಆ್ಯಕ್ಚುಲಿ ಅದೇ ನಮಗೆ ನ್ಯೂ ಇಯರ್, ಬಟ್ ಕ್ಯಾಲೆಂಡರ್ ಪ್ರಕಾರ.
ಹೊಸ ಕ್ಯಾಲೆಂಡರ್ ಚೇಂಜ್ ಮಾಡ್ತಾ ಇದ್ದೀವಿ ಅಷ್ಟೇ.
ಸೊ ಇವಾಗ ನಮ್ಮ ಮನೆಗೆ ಒಬ್ಬರು ಕಳ್ಳರು ಬಂದಿದ್ದಾರೆ. ನನ್ನ ಹೆಂಡತಿ ಬಟ್ಟೆ ಎಲ್ಲ ಕತ್ಕೋಗಿ ಬಂದವಳೆ.
ಏಯ್, ಎಂತದಿಲ್ಲ.
ಅವಾಗ ಬಂದರು ಅವ್ರಿಗೆ ಹೊತ್ಕೋದ್ರು, ಇವಾಗ ಬಂದರು ನಮ್ಮ ಅಕ್ಕಂಗೋಸ್ಕರ ತಗೊಂಡು ಹೋಗ್ತಿದ್ದಾಳೆ. ಆಮೇಲೆ ನಾನು ಬರ್ತೀನಿ, ನಾನು ಹೋಗ್ತೀನಿ ಬಿಡಮ್ಮ ಒಂದ್ಸತಿ. ನಾವು ಟ್ರಿಪ್ ಹೋಗ್ಬೇಕಾರೆ ಎರಡು ಮನೆಗೂ ಹೋಗಿ ಬರ್ತೀನಿ.
ಹಾಂ, ಹ್ಞೂ, ನೀನು ಟ್ರಿಪ್ಗೆ ಹೋಗ್ಬೇಕಾದ್ರೆ ಬಟ್ಟೆ ಅಂತ ಕೇಳು, ನೀನು ಹೊಡಿತೀನಿ. ಅವ್ರು ನಯನಕ್ಕ ಮನೆಗೆ ಹೋಗಿ ಮತ್ತೆ ಸಾತ್ ಕಡೆ ಮನೆಗೆ ಹೋಗಿ ಚಂದು ಬಟ್ಟೆ ಎಲ್ಲ ಕತ್ಕೋಬೇಕು ನೀನು.
ನಾವು ಡನ್. ಕೊಯಂಬತ್ತೂರಿಗೆ ಬನ್ನಿ.
ಕೊಯಂಬತ್ತೂರು ಬೇಡ ಕಣೋ, ನೀನೇ ತಂದ್ಬಿಡು. ಆ್ಯಂಡ್ ಈ ಬ್ಲಾಗ್ನ ಇವತ್ತು ಸ್ವಲ್ಪ ಲೇಟಾಗಿ ಶುರು ಮಾಡ್ತಿದ್ವಿ. ನಮಗೆ ಸ್ವಲ್ಪ ಕನ್ಫ್ಯೂಸ್ ಆಗೋಯ್ತು, 30th 31st ಅಂತ ಏಕಾದಶಿ.
ಹಾಂ,
2-3 ರೀಲಲ್ಲಿ 31st ಅಂತ ನೋಡಿದ್ದೆ ನಾನು, ಬಟ್ ಆ್ಯಕ್ಚುಲಿ ಇದು 30th and 31st ಎರಡು ದಿನವೂ ಇದೆಯಂತೆ. ಸೊ
ಎದ್ದಿ ನನ್ನ ಕೆಲಸಗಳೆಲ್ಲ ನಾನು ಮುಗಿಸಿದ್ದೀನಿ, ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೀನಿ. ಸಂಜೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ.
ನಾನು ಉಪವಾಸ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ನಾನು 31st ಅಂದ್ಕೊಂಡಿದ್ದೆ, 30th ಅಂತ ಗೊತ್ತಿಲ್ಲದೆ ಬೆಳಗ್ಗೆ ತಿಂಡಿ ಮಾಡಿಬಿಟ್ಟೆ. ಸೊ
ನಾಳೆನೂ ಮಾಡ್ತಾರೇನೋ ಗೊತ್ತಿಲ್ಲ. ಎಷ್ಟೊಂದು ರೀಲು ದೇವಸ್ಥಾನಗಳದ್ದು ರೀಲು ಎಷ್ಟೊಂದಲ್ಲಿ 31st 31st, ಇವತ್ತು ದಶಮಿ ಅಂತ ಇತ್ತು. ಅದೇನೋ ಮಿಸ್ಗೈಡೋ ಗೊತ್ತಿಲ್ಲ.
ಅದೇ 5 AM to 5 AM, ನನ್ನ ಇವತ್ತು 5 AM ನಾಳೆ 5 AM ತನಕ ಏಕಾದಶಿ ಇರುತ್ತೆ ಟೈಮು. ಸೊ ಸಂಜೆ ನಾವು ನಮ್ಮ ವೆಂಕಟೇಶ್ವರ ಸ್ವಾಮಿ ಇದು ದರ್ಶನ ಮಾಡ್ಕೊಂಡು ಹೋಗ್ಬೇಕು, ಲಾರ್ಡ್ ವಿಷ್ಣುದು. ಸೊ ಅದೇ ಇವತ್ತಿನ ಸ್ಪೆಷಲ್. ಆ್ಯಂಡ್ ಇವಾಗ ಈ ಬ್ಲಾಗ್ನ ಶುರು ಮಾಡ್ತಾಯಿದ್ವಿ. ನಿಂದೆಲ್ಲ ತಗೊಂಡ ಮುಗೀತಾ?
ನಾ ಹೊರಡ್ತಾ ಇದ್ದೀನಿ, ಬಾಯ್ ಗೈಸ್.
ಏ ಇರೇ ಇದಕ್ಕೆ ನೋಡಿ ಗೈಸ್, ಬಂದು ಅವಳ ಪಕ್ಕ ಏನು ಇಟ್ಕೊಂಡವಳು ನೋಡಿ.
ಏ, ನಾನು ಸಿಕ್ಕಾಪಟ್ಟೆ ಶ್ರಮಜೀವಿ ಆಗ್ಬಿಟ್ಟಿದ್ದೀನಿ. ಮನೆ ಕೆಲಸ ನಮ್ಮ ಅಕ್ಕ ಹೋದ್ಮೇಲಿಂದ ಅವಳದೆಲ್ಲ ಕೆಲಸ ನಂಗೆ ಟ್ರಾನ್ಸ್ಫರ್ ಆಗ್ಬಿಟ್ಟಿದೆ, ನಾನೇ ಮಾಡ್ಬೇಕೆಲ್ಲ.
ಅಯ್ಯೋ ಅಯ್ಯೋ ಪಾಪ, ನೆನ್ನೆ ಇವಳು ಮನೆಯೆಲ್ಲ ಕ್ಲೀನ್ ಮಾಡೋ ಗೈಸ್, ಇವಳು ಫುಲ್ ಇವಳೆ.
ಇವಾಗ ಗೊತ್ತಾಗ್ತಿದೆಯಾ ಕಷ್ಟ?
ಯಪ್ಪ, ಎಷ್ಟು ಮೈಕೆಲ್ಲ ತರ್ಚ್ಕೊಂಡೆಲ್ಲ ಕ್ಲೀನ್ ಮಾಡಿದ್ದೀನಿ.
ಅಕ್ಕ ಫುಲ್ ಅಪ್ಡೇಟೆಡ್, ಆ ಥರ ಕ್ಲೀನಿಂಗ್ ಎಲ್ಲ ಮಾಡಲ್ಲ, ಕರ್ಸ್ಬಿಟ್ಟು ಕ್ಲೀನ್ ಮಾಡ್ಸಿದ್ದಾಳೆ ಮನೆನ.
ಅವರು ಡೀಪ್ ಕ್ಲೀನಿಂಗ್ ಮಾಡ್ಸೋರೆ ಬೇರೆಯವ್ರನ್ನ ಕರೆಸ್ಬಿಟ್ಟು. ಅಕ್ಕ ಸುಮ್ಮನೆ ಅಲ್ಲಿ ಕ್ಲೀನ್ ಮಾಡಿ ಇಲ್ಲಿ ಕ್ಲೀನ್ ಮಾಡಿ ಅಂತ ಹೇಳಿರೋದಷ್ಟೇ.
ಹಂಗೆಲ್ಲಾನು ಹೇಳಿಲ್ಲ.
ನೀನೇ ಉಜ್ದಾ ಬಾತ್ರೂಮ್?
ಅವ್ರ ಕೆಲಸ ಮಾಡ್ಬೇಕು ಅಲ್ಲ, ಅವ್ರ ಕೆಲಸ ಮಾಡ್ಬೇಕು, ಅವ್ರು ಮಾಡಲಿ.
ನೀನೇ ಉಜ್ದಾ?
If in case satisfy ಆಗಲಿಲ್ಲ, ಅದು ಯಾಕೆ ಸರಿ ಹೋಗಲ್ವಾ ಅಂತ ಕೇಳಿದೆ ಅಷ್ಟೇ. ಅದು ಬಿಟ್ಟು ಮಾಡಿ ಅಲ್ಲಿ ಅಂತೆಲ್ಲ ಹೇಳಿ.
ಗೈಸ್ ಇನ್ನೆಲ್ಲ
ಸೊ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವ್ಲಾಗ್ಸ್ ನೋಡಿ, ಇದೇ ಥರ ಸಪೋರ್ಟ್ ಮಾಡಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಂ ಗೈಸ್, ಸ್ವಲ್ಪ ಕೆಲಸಗಳಿತ್ತು, ಚಂದು ಕಳಿಸ್ಬಿಟ್ಟು ಆಮೇಲೆಲ್ಲ ಕೆಲಸಗಳು ಮುಗಿಸಿ ಇವಾಗ ಪಟ್ ಅಂತ ಬ್ಯಾಡ್ಮಿಂಟನ್ ಹೋಗಿ ರೆಡಿಯಾಗಿದ್ದೀವಿ. ಟೈಮ್ ಬಂತು 6:15. ಮೇಡಮ್ ಅವರು ಮಲಗಿದ್ರು, ವಾಡದ ಹೇಳ್ಸಿದ್ದೀನಿ ಹೋಗೋಣ ಅಂತ.
5 minutes ಅಷ್ಟೇ ಗೈಸ್.
5 ಮಿನಿಟ್ಸ್ ಮಾಡ್ಕೊಳಕ್ಕೂ ಬಿಡಲ್ಲ ಗೈಸ್ ಇವನು. ಇವ್ನು ಯಾಕೆ ಮದುವೆ ನಂಗೆ ಏನು ನಿನ್ನ ಒಳನೋವು ಸಂಕಟ ಎಲ್ಲ ನಾನು ಎಕ್ಸ್ಪ್ರೆಸ್ ಮಾಡ್ತೀನಿ ಗೈಸ್. ಗಗನ ಹೇಳ್ಕೊಳಕ್ಕಾಗಲ್ಲ ಇದೆಲ್ಲ ಕ್ಯಾಮ್ರಾ ಮುಂದೆ. ಸೊ ಅವಳ ಗಂಡನಾಗಿ ನಾನೇ ನಿಮಗೆಲ್ಲ ಎಕ್ಸ್ಪ್ರೆಸ್ ಮಾಡ್ತೀನಿ ಅವಳ ಸಂಕಟ ಏನು, ಅವಳ ಕಷ್ಟ ಏನು ಅಂತ.
ಅಯ್ಯಯ್ಯಯ್ಯಯ್ಯ ಅಯ್ಯಯ್ಯಯ್ಯಯ್ಯ.
ಸೊ ಇವಾಗ ನಾವು ಬೇಗ ಹೊರಟಿದ್ದೀವಿ, ಯಾಕಂದರೆ ಬೇಗ ಬಂದು ಸ್ನಾನನೂ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು. ಏಕಾದಶಿ ದಿನ ನಮ್ಮ ಲಾರ್ಡ್ ವಿಷ್ಣು ಅವರ ದರ್ಶನ ಮಾಡ್ಕೊಂಡು ಬರೋಣ ಅಂತ. ಇಲ್ಲೇ ಇದೆ ನೋಡ್ಕೊಬಿಡಿ. ಇದು last photo of the year ಕ್ಯಾಲೆಂಡ್ರಲ್ಲಿ ನಾವು ಇದನ್ನು 31 ಎಂಡ್ ಮಾಡ್ತಾಯಿದ್ದೀವಿ.
ಲಾಸ್ಟ್ ಮಂತ್ ಫೋಟೋ ಅಂದ್ರೂ ಆ ಫೋಟೋ ಅಲ್ಲೇ ಇರುತ್ತೆ.
ಹೊಸ ಕ್ಯಾಲೆಂಡರ್ ಬರೋ ತನಕ ಇದು ಇಲ್ಲೇ ಇರುತ್ತೆ ಗೈಸ್. ಹೊಸ ಕ್ಯಾಲೆಂಡರ್ ಬಂದಮೇಲೆ will change it.
ಅಲ್ಲ, ಹೊಸ Calendar ಆ ಥರದ್ದು ವಿಷ್ಣುದ್ ಬಂದಿಲ್ಲ ಅಂದ್ರೂ ಅದು ಅಲ್ಲೇ ಇರುತ್ತೆ.
ಅಲ್ಲ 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 ಅಲ್ಲ, ಮುಗೀತು ಗೈಸ್ ಬ್ಯಾಡ್ಮಿಂಟನ್. ಬ್ಯಾಡ್ಮಿಂಟನ್ ಮುಗೀತು ಗೈಸ್. ಸೊ ಇವಾಗ ನಾವು
ಆಡ್ದ ಚೆನ್ನಾಗಿ ಎಲ್ಲ ತಕ್ ತಕ್ ನನ್ಗೆ ಹೊಡಿತಿಯಲ್ಲ.
ಹಾಂ ಅದಕ್ಕೆ ಗೈಸ್ ಇವಳನ್ನ ಆಡಕ್ ಬಿಡಲ್ಲ ಅಂತ ಇವಳನ್ನ ಅಪೋಸಿಟ್ ಟೀಮ್ಗೆ ಹಾಕ್ಬಿಟ್ಟೆ.
ಅವನು ಹೊಡೆಯಕ್ಕಾಗಲ್ಲ ಅಂತ ಜೊತೆ ಇದೆಲ್ಲ ಹುಡುಗಿ ಅವಳಿಗೆ ಕೊಟ್ಬಿಟ್ಟಿದ್ದ.
ಏನಂತ?
ನೋಡಿ ನಂಗೆ
ಹೊಡಿ ಹೊಡಿ ಅವಳು ಅವಳಲ್ಲ ಅವಳು ಹೊಡಿ ಅಂತ ಹೇಳ್ಕೊಟ್ಟಿದ್ದ.
ಇಲ್ಲ, ಅವಳು ಬೇಕು ಅಂತಾನೆ ಹೊಡಿತಿದ್ರು, ಅಪೋಸಿಟ್ ಅವ್ರು ಹೊಡ್ಬಿಡ್ತಾರೆ ಅಂತ.
ಅವನು ಮೂರ್ನಾಲ್ಕು ಹೊಡೆದ್ನ ಪಾಪ.
ನಾನು ಇವಳು ಹೊಡಿತಾನೆ ಇತ್ತಿಲ್ಲ, ಬೇಕು ಅಂತಾನೆ.
ಇಲ್ಲ, ಅವಳು ಸರ್ರಿಗೆ ಹೊಡಿತಾ ಇದ್ರು,
ನಾನು ಹೇಳ್ದಾಗ ಒಂದು ಹೊಡೆದಿರ್ತಾನೆ ನೀನು
ಗೊತ್ತಿಲ್ಲ,
ಸರ್ರಿಗೆ ಹೊಡಿತಾ ಇದ್ರು. ಯಪ್ಪ, ಇವ್ರು ಆಡೋ ಇದಕ್ಕೆ ಕಾಕು 2 ದಿನಕ್ಕೆ ಬಡ್ತಾ.
ತಗೊಂಡಾಗ ಹಾಕು.
ಹ್ಞೂ ತಗೊಂಡ.
ಹಾಂ ಶಿವಕುಮಾರಣ್ಣ ಹೆಂಗ್ ಬರ್ತೀರಾ?
ಹಾಕೊಂಡು
ಹಾರ್ಕೊಂಡ್ ಬರ್ತೀರಾ? ತೋರಿಸಿ ಹೆಂಗ್ ಹಾರ್ಕೊಂಡ್ ಬರ್ತೀರಾ?
ತೋರಿಸ್ಬಾರ್ದು, ಕಲ್ತ್ಕೊಬಿಡ್ತಾರಲ್ಲ ಬೇಡ ಹಾಕೊಂಡು.
5:30 ಆಟ ಆಡಿದ್ಯಲ್ಲೋ, ಊಟನೂ ಮಾಡಿದೆ.
ಏ ಜುಂಬಾ ಆಡ್ತಾರೆ, ಹೋಗಿ ಆಟಾಡಿ ಶಿವಕುಮಾರ್ ಅವರೇ, ಹೋಗಿ ಜುಂಬಾ
ಹಾ ಅಂತಾನೆ ಕ್ಲಾಸಸ್ ಸಕ್ಕತ್ತಾಗಿರ್ತವೆ ಏನೈತಲ್ಲಿ.
ಹೋಗ ಜಿಮ್ ಸೇರ್ಕೊಳ, ಯಾಕೆ ಹಿಂಗೆ ಆಡ್ತೀಯಾ?
ಜುಂಬಾಕ್ ಸೇರ್ಕೊಳ್ಳಿ ಸಾಕು.
ವೆಯ್ಟ್ ಲಿಫ್ಟ್ ಮಾಡಬೇಕು, ಮಸಲ್ ಬಿಲ್ಡ್ ಮಾಡಬೇಕು.
What yeah ಶಿವಕುಮಾರ್ ಅವನು ವಯಸ್ಸಲ್ಲಿ ಗೈಸ್, ಶಿವಕುಮಾರ್ ವಯಸ್ಸಲ್ಲಿ ಇದ್ದಾಗ 150 kg ಎತ್ತಾ ಇದ್ದ ಗೈಸ್.
ಚಲೋ ನಡ್ರಲ್ಲ, ಇನ್ನು ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಲ್ಲ.
ಈಗ ವಯಸ್ಸಾಗೋಯ್ತು ಇವನಿಗೆ, ಇವಾಗ ವಯಸ್ಸಾಗ್ಬಿಟ್ಟೈತೆ.
ಓಹೋ
ಹ್ಞೂ, ಇವ್ರು ನೋಡ್ಕೊಳ್ಳೋದೇ ಆಗೈತು, ಆಗ್ತಿತ್ತು ಅಲ್ಲಿ ಜಿಮ್ ಓನರ್ಗಳಿಗೆ.
ಹ್ಞೂ, ಎಲ್ಲಿ ಹಾಳು ಮಾಡ್ಬಿಡ್ತಾನೆ ಟೈಲ್ಸ್ ಏನೋ ಫ್ಲೋರಿಗೆಲ್ಲನೂ ಅಂತ.
ಅಂತಾನೆ ಗುರು. ಜಿಮ್ಮಲ್ಲಿ ನಾನು ಇದಾಕಂಡ್ರೆ ಒಬ್ರು ಕೋಚ್ ಇದ್ರು, ಸರ್ ಅದು ಅಲ್ಲಿ ನೋಡ್ದೋಯ್ತದೆ ಸರ್, ಇಲ್ಲಿ ನೋಡ್ದೋಯ್ತದೆ ಸರ್, ಅದ್ ನೋಡ್ದೋಯ್ತದೆ ಅಂತಾನೆ ಬರೋರು.
ಡೆಡ್ ಲಿಫ್ಟ್ ಮಾಡಬೇಡಿ ಸರ್, ಬೇಡ ಸರ್.
ಎತ್ತಕ್ಕೆ ಆಗದೆ ಬಿಟ್ಬಿಡೆ.
ಗೈಸ್ ಈಗ ನಾವು ಅರ್ಜೆಂಟಾಗಿ ಹೋಗಿ ಫ್ರೆಶ್ ಅಪ್ ಆಗಿ ದೇವಸ್ಥಾನ ಕೊಡಬೇಕು. ರಶ್ ಸಿಕ್ಕಾಪಟ್ಟೆ ಇರುತ್ತೆ. ಕ್ಲೋಸಿಂಗ್ 11 o'clock ಅಂತೆ.
ಲಾಸ್ಟ್ ಟೈಮ್ ನಾವ್ 2 ದೇವಸ್ಥಾನಕ್ಕೆ ಹೋಗಿದ್ವಿ, ರಶ್ ಇರ್ಲಿಲ್ಲ. ಈ ಸತಿ ಬನ್ನಿ, ರೆಡಿಯಾಗಿ ಹೋಗೋಣ, ಲಕ್ಷ್ಮೀಕಾಂತಕ್ಕೆ ಹೋಗೋಣ, ಆಮೇಲೆ ಪುನಃ ಆದ್ರೆ ಯೋಗ ನರಸಿಂಹ ಸ್ವಾಮಿ.
ಹ್ಞೂ ಬೇಕಾ ಮಗ?
ಅಕ್ಕ ಹೇಳವಳೆ, ಈಗ ಹೋಗೋಣ.
ಶಿವಕುಮಾರ್.
ನನಗೆ 7 ಡೋರ್ಸ್ ವೈಕುಂಠ ಅದ್ ನೋಡ್ಬೇಕು ಅಂತ ಆಸೆ ಆಗಿದೆ. ಬನ್ನಿ ಆ ದೇವಸ್ಥಾನಕ್ಕೆ ಹೋಗೋಣ.
ವೈಕುಂಠಕ್ಕೆ ಬರಲ್ಲ ಕಣಪ್ಪ, ನಾನ್ ಬರಲ್ಲಪ್ಪ.
ಇನ್ನು ಟೈಮ್ ಇದೆ.
ನಮ್ಗೆ ನಿಮ್ಗೇನು ಮದ್ವೆ ಮಕ್ಳೆಲ್ಲ ಆಗ,
ಏ ಅದು ಅರೇಂಜ್ಮೆಂಟ್ ಮಾಡ್ರಿ.
ಹ್ಞೂ, ಮಕ್ಳೇನಾಗಿಲ್ಲ ಮಗ.
ನಾನ್ ಬರಲ್ಲಪ್ಪ.
ಆ್ಯಂಡ್ ಗೈಸ್, ನಾವು ರೆಡಿ ದೇವಸ್ಥಾನಕ್ಕೆ ಹೋಗೋಕೆ.
ಎಸ್.
ನಾವು ಫುಲ್ ರೆಡಿ ಗೈಸ್. ಅಕ್ಕವರು ಸೀರೆ ಉಟ್ಕೊಬಿಟ್ಟವ್ರೆ ತಿರುಪತಿಗೆ ಹೋಗಿ ಬಂದಮೇಲೆ.
<laughs> ಅಲ್ಲ, ತಿರುಪತಿಗೆ ಹೋಗಿ ಬಂದಾಗಿಂದ ಸೀರೆಗಳು ಉಟ್ಟಿಲ್ಲ ಅಂತ ಇವತ್ತು ಸುಮ್ಮನೆ ಬಟ್ಟೆ ತೆಗೆಯೋಣ ಅಂತ ತೆಗ್ದೆ. ಯಾವ ಬಟ್ಟೆ ಅಂತ ತಲೆ ಕೆಡ್ಸ್ಕೊಳ್ಳೋ ಅಷ್ಟ್ರಲ್ಲಿ ಬೇಜಾರಾಗುತ್ತೆ. ಸೊ ಸೀರೆ ಉಟ್ಕೊಂಡೆ.
ಸೀರೆ ಉಟ್ಕೊಬಿಟ್ಟಾಳೆ ಸಿಂಪಲಾಗಿ. ಸೊ ನಾವಿವಾಗ ಟೈಮ್ ಆಗಿದೆ, ಹೊರಡಬೇಕು. Time is 8:14.
8:14.
Let's go. ನಮಗೋಸ್ ನಾವು ಶಿವಕುಮಾರ್ ನಾವು ಮೂರು ಜನ ಒಟ್ಟಿಗೆ ಹೋಗ್ತಿದ್ವಿ ಗೈಸ್. ಅಲ್ಲಿ ಹೋಗಿ ಒಟ್ಟಿಗೆ ಮೀಟ್ ಆಗ್ಬಿಟ್ಟು ಒಟ್ಟಿಗೆ ಹೋಗ್ತೀವಿ
ಈಗ ನಾವು ಹೋಗ್ತಾ ಇರೋದು ಹೆಬ್ಬಾಳಲ್ಲಿರೋ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ. ರಶ್ ಯಾವ್ದಾರಿದೆ ಏನು ಒಂದು ಗೊತ್ತಿಲ್ಲ. ಕಮ್ಮಿ ರಶ್ ಇದ್ದರೆ ಸಾಕಪ್ಪ ದೇವರೇ ಅಂತ ಕೇಳ್ಕೊಂಡು ಹೋಗ್ತಾ ಇದ್ದೀವಿ. ಸಾಧ್ಯ ಆದರೆ ನಿಮಗೂ ದೇವ್ರ ದರ್ಶನ ಮಾಡ್ತೀವಿ. ಸೊ ಬನ್ನಿ ಹೋಗೋಣ. ಅಯ್ಯೋ ದೇವರೇ, ನಿನ್ನ ನೋಡಲು ಬಂದರೆ ಏನಪ್ಪ ಇದು ಜನಸಾಗರ. ನೀನು ನೋಡಿದ್ರೆ ಅಲ್ಲಿದ್ಯಾ, ನಾನು ನೋಡಿದ್ರೆ ಇಲ್ಲಿದ್ದೀವಿ. ಹೆಂಗಪ್ಪ ರೀಚ್ ಆಗೋದು ನಿನ್ನ? ಫುಲ್ ಜನ ಗೈಸ್ ಇಲ್ಲಿ ಸ್ಟಾರ್ಟಿಂಗಿಂದನೇ. ಓ, ಇವ್ರು ಯಾರು ಇವರು?
ದೇವಸ್ಥಾನ ಇನ್ನೂ 1 ಕಿಲೋಮೀಟರ್ ಐತೆ.
ಮೈಂಡಲ್ಲೇ ಲೆಕ್ಕ ಹಾಕ್ಬಿಟ್ಟ ಆಗುತ್ತೆ. 1 ಅವರಲ್ಲಿ ಆಗುತ್ತೆ ಅಷ್ಟೇ, 1 ಅವರ್.
ಆಗತ್ತೆ. ಏನ್ ಎಲ್ಲಿ ಹೋಗ್ಬೇಕು? ಮಲ್ಕೊಳತ್ತಾನೆ, ನಿಧಾನಕ್ಕೆ ಹೋಗೋಣ, ಮಧ್ಯರಾತ್ರಿ ಆಗ್ಲಿ.
ಹ್ಞೂ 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 ಈ ರಶ್ನ ಭೇದಿಸಿ ನಾವು ಬಂದಿರೋದು ಗೈಸ್ ಹೆಬ್ಬಾಳ ಹತ್ರ ಇರೋ ಲಕ್ಷ್ಮೀಕಾಂತ ದೇವಸ್ಥಾನ.
ಲಾಸ್ಟ್ ಟೈಮ್ ನಾವು ಬಂದಿದ್ದು ಇದೇ ದೇವಸ್ಥಾನಕ್ಕೆ, ಆದ್ರೆ ರಶ್ಶೇ ಇರಲಿಲ್ಲ.
ಈ ವರ್ಷ ಇಷ್ಟೊಂದು ರಶ್ ಇದೆ ಯಪ್ಪ.
ನಾನು ಈ ದೇವಸ್ಥಾನದಲ್ಲಿ ಇಷ್ಟು ರಶ್ ನೋಡ್ತಿರೋದೇ ಇವತ್ತು. ಪಕ್ಕದಲ್ಲೇ ಇದ್ದೀನಿ ನಾನು, ಸುಮಾರು ಸತಿ ಬಂದಿದ್ದೀನಿ, ಇಷ್ಟು ರಶ್ ನೋಡ್ತಾ ಇರೋದೇ ಇವತ್ತು.
ಇಲ್ಲಿ ಮಿನಿಮಲ್ ಕ್ರೌಡ್ ಇರುತ್ತೆ ಅಂತ ಇಲ್ಲಿ ಬಂದರೆ ಇವತ್ತು ಸ್ಪೆಷಲ್ ಡೇ ಮಗ. ಇವತ್ತು ಗಾಡ್ ಏನು ಕೇಳಿದ್ರು ಕೊಡ್ತಾರಂತೆ. ಏನು ಬೇಕು ಕೇಳು,
ಹಾ, ಇತಿಹಾಸ ಹೇಳು.
ಅತಿ ಆಸೆ ಬೇಡ. ನಿನಗೇನು ಅರ್ಹ ಇದೆಯಾ ಅದು ಕೇಳು, ದೇವ್ರು ಕೊಡ್ತಾನೆ.
ನಿಂಗೆಂಗ್ ಗೊತ್ತು ನೀನೇನ್ ಹರನು ಅಂತ?
ಹಾಂ,
ನಿಂಗೆಂಗ್ ಗೊತ್ತು ನೀನೇನ್ ಹರ ಅಂತ?
ನಿನ್ನ ಕಷ್ಟಕ್ಕೆ ನಿಂಗೆ ಗೊತ್ತಿರುತ್ತೆ, ಯಾಕ ಪರಿಶ್ರಮಕ್ಕೆ.
ನೀನು ಕಷ್ಟಕ್ಕಾದಷ್ಟು ಕೇಳ್ತೀಯಾ, ಇಷ್ಟಕ್ಕಾದಷ್ಟು ಕೇಳ್ತೀನಿ ನೀನು.
ಹ್ಞೂ, ನಾನು ಕಷ್ಟಕ್ಕಾಗಷ್ಟು ಕೇಳ್ತೀನಿ ಮಗ. ನಾವು ಎಷ್ಟು ಕೆಲಸ ಮಾಡ್ತಾಯಿವಿ ದೇವರೇ, ಇಷ್ಟಾರು ನಮ್ಗೆ ಬರ್ಬೇಕು ಕಣಪ್ಪ ಅಂತ
ನಾನು ಏನು ಕೊಡು ಬಿಡು, ಬೇಡ ಬಿಡು.
ಕೇಳೋದು ಮಗ. ದೇವ್ರಿಗೆ ಕೊಡ್ತೀಯಲ್ವ ನೀನು, ತಗೊಳ್ ದೇವ್ರೆ ಅಂತ.
ದೇವರು ಕೊಡು ದೊಡ್ಡವರ ಮಗ,
ಅಲ್ಲಮ್ಮ ಶಿವಕುಮಾರ್, ದೇವ್ರಿಗೆ ಕೊಡ್ಬೋದಲ್ಲಮ್ಮ.
ಕೊಡು ಕೊಡ್ಬೇಡ ಅಂತೆಲ್ಲ ಅನ್ನಲ್ಲ. ನೋಡ್ಕಪ್ಪ ನೀನು ಅನ್ನೋದಷ್ಟೇ.
ಕಾಣೆ ಆಗಿದ್ದ ನಮ್ಮ ಮಿನಿ ಬ್ಲಾಗರ್ ಇವತ್ತು ಕಾಣಿಸ್ಕೊಂಡಿದ್ದಾರೆ, ಪತ್ತೆ ಆಗಿದ್ದಾರೆ.
ಏನು ಕಂಟೆಂಟ್ ಇಲ್ವಲ್ಲ, ಏನು ಕಂಟೆಂಟ್ ಇಲ್ವಲ್ಲ ಅಂತ ಮಾಡಿಲ್ಲ.
ಗಗನಶ್ರೀ ಅಂತ ಅವ್ರ ಹೆಸರು. ಮಾಡಿಲ್ವಾ ನೋಡಿ ಗೈಸ್, ಮಿನಿ ಬ್ಲಾಗ್ ಮಾಡ್ತೀನಿ ಅಂತ ಶುರು ಮಾಡಿದ್ಲು,
ಗೈಸ್, ನೀವು ತಿರುಪತಿ ವ್ಲಾಗ್ಸ್ಗೆ ಸಪೋರ್ಟೇ ಮಾಡಲಿಲ್ಲ.
ಅದಕ್ಕೆ ಅವಳು ಮಾಡಲಿಲ್ಲ.
ಇಲ್ಲ, ಅದಾದ್ಮೇಲೆ ಅಕೇಶನ್ಸ್ ಬಂದಿಲ್ಲ. ಅಕೇಶನ್ಸ್
ಅಕೇಶನ್ಸ್. ಹಾಂ,
ನಾಳೆ ಗಗನ ಪಾರ್ಟಿ ಮಾಡಾದ್ಮೇಲೆ ಒಂದು ಮಿನಿ ವ್ಲಾಗ್ ಮಾಡ್ಸು ಮಗ.
ನಾಳೆನಾ?
ನಾನೇ ಯಾವ ಪಾರ್ಟಿ? ನೋ ಪಾರ್ಟಿ ಟುಮಾರೋ. ನಮಗೆಲ್ಲ ನ್ಯೂ ಇಯರ್ ಯುಗಾದಿ.
ಏ ಮಾಡ್ತಾಳೆ, ನಮ್ಗೆ ಹೇಳಲ್ಲ ಅಷ್ಟೇ.
ನ್ಯೂ ಇಯರ್ಗೆ
ನಾಳೆ ಒಂದು ಪ್ಯಾಲೇಸ್ ಹತ್ರ ಸಿಗ್ಬೋದು ಗೈಸ್ ನಾವು ನಿಮಗೆ. ಅದು ತುಂಬಾ ಅನ್ಸಿದ್ರೆ, ಇಲ್ಲ ಅಂದ್ರೆ ಮನೇಲಿ ಮನೆಗೆ.
ದಯವಿಟ್ಟು ಪ್ಯಾಲೇಸ್ ಹತ್ರ ಯಾರು ಬರಬೇಡಿ.
ತುಂಬಾ ರಶ್ ಇರುತ್ತೆ, ತುಂಬಾ ಅಂದ್ರೆ ತುಂಬಾ.
ಇವ್ರೇನಾದ್ರು ಕಂಡ್ರೆ ಹೊಡಿರಿ.
ಹೊಡೀರಿ.
ನೀವು ಬಂದಿರೋದಲ್ಲ, ಹೆಂಗ್ ಗೊತ್ತಾಯ್ತದೆ?
ಹಿಂಗೆ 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 ಬುಂಡೆ ಮೇಲೆ ಹೊಡೀರಿ ಅವ್ನಿಗೆ. ಶಿವಕುಮಾರ್, ಶಿವಕುಮಾರ್ ಪ್ರಸಾದ ಉಂಟಾ?
ಉಂಟು ಉಂಟು, ಸರ್ವ ಭಕ್ತರಿಗೂ ಪ್ರಸಾದ ವಿತರಣೆ ಮಾಡೇ ಮಾಡ್ತಾರೆ.
ಹ್ಞೂ ಹ್ಞೂ
ಖಾಲಿ ಆಗ್ಬಿಟ್ರೆ
ಖಾಲಿ ಬಿಟ್ಟು ತಿರ್ಗಾ ಮಾಡ್ತಾರೆ.
ಖಾಲಿ ಆಗ್ಬಿಟ್ರೆ.
ಇಲ್ಲ, ಗಗನವ್ರು ನಿಮ್ಮ ಮನೇಲಿ ತಗೋನಿ ಅಂತ ಹೇಳ್ತಾರೆ.
ನಮ್ಮನೇಲಿ ಏನು ಮಾಡಿಲ್ಲ, ಅನ್ನ ಸಾಂಬಾರು.
ಆಲ್ಮೋಸ್ಟ್ ಬಂದ್ಬಿಟ್ವಿ ಹತ್ರ, ಇನ್ನೇನು ಒಳಗಡೆ ಹೋಗಿ ದರ್ಶನ ಮಾಡೋದೆ. ಅಂಕಲ್ ಫೋಟೋ ತೆಗ್ಸ್ಕೊತವ್ರೆ ಟೆಂಪಲ್ ಮುಂದೆ. ಹೋಯ್ ಇದಾಕೋ ಶಿವಕುಮಾರ್, ಶಿವಕುಮಾರ್ ಸ್ನ್ಯಾಪ್ ಮಾಡ್ತಾನೆ ನೋಡಿ ಗೈಸ್, ಸ್ನ್ಯಾಪ್ ಚಾಟಲ್ಲಿ ಶಿವಕುಮಾರ್.
ಅಕ್ಕ ಬಂದ್ ಮುಂದೆ ನಿಂತ್ಕೊಬಿಡೋದ.
ನೀವೇ ಕ್ಯಾಮ್ರಾಮ್ಯಾನ್ ಅನ್ಕೊಂಡವ್ರ ಮಗ ಎಲ್ರು.
ನೋ,
ಗೈಸ್, ಶಿವಕುಮಾರ್ ಹೊಸ ಫೋನ್ ತಗೋಬೇಕು ಅಂತ ಹೇಳಿ ಅದು
ಏನೂ ಆಗಿಲ್ಲ, ಏನೂ ಆಗಿಲ್ಲ, ಏನೂ ಆಗಿಲ್ಲ. ಹೊಡಿತಾರೆ ಕಣ, ಲಾಟಿ ಐತೆ, ಸುಮ್ಮನೆ.
ಬಿಡಿ ಗೈಸ್, ನಾನು ಗಗನಿಗೆ ಹೇಳ್ತೀನಿ, ನಿಮ್ಗೆ ಹೇಳಲ್ಲ ಅದನ್ನ. ಇವ್ರು ಆಲ್ಮೋಸ್ಟ್ ಏನು ಒಳಗಡೆ ಇದೀವಿ, ಇನ್ನೇನು ಕೆಲವೇ ಕ್ಷಣದಲ್ಲಿ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ, ಲಕ್ಷ್ಮೀಕಾಂತ ಸ್ವಾಮಿ ದರ್ಶನ ಆಗುತ್ತೆ.
ತುಂಬಾ ಟೈಮ್ ತಗೊಂಡು
ಹಾಂ, ಓಕೆ ಬ್ರೋ. ಒಳಗಡೆ ಬೇಡಿ ಸಾಕಾಗಿಲ್ಲ ಅಂತ ಆಚೆ ಬೇಡ್ಕೊಂಡು ನೋಡಿ. ಧ್ಯಾನ ಮಗ್ನಾಗಿದ್ದಾರೆ ನಮ್ಮ ಶಿವ ಅವರು. ಶಿವ ಅವರು ವಿಷ್ಣುವಿನ ಜ್ಞಾನದಲ್ಲಿ ಮರೆತಿರುವಾಗ ಹಾ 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 ಏನೋ ಕಂದ. ಗೈಸ್, ಪೀಸ್ಫುಲ್ ಆಗಿ ದರ್ಶನ ಆಯಿತು, ಸಕ್ಕತ್ತಾಗಿ ಖುಷಿ ಆಯಿತು. ಆ್ಯಂಡ್ ಇವಾಗ ಮೇನ್ ಪಾರ್ಟಿಲಿ ಪ್ರಸಾದ ಕೊಡ್ತಾ ಇದ್ದಾರೆ, ಇಸ್ಕೊಳ್ಳಿ ಪ್ರಸಾದ, ಇಸ್ಕೊಳ್ಳೋ, ಮಿಸ್ ಮಾಡ್ಬೇಡ.
ಏ ಮರೆಯಕ್ಕಾಗತ್ತೆ.
ಕೊರಿಯೋಣ. ಖಾರ ಪೊಂಗಲ್ಲ
ಕಪ್ಪೆ
ಯಾವ ಕಪ್ಪೆನೋ?
ಓಯ್ ಕಪ್ಪೆ.
ಉಪ್ಪಿಟ್ಟು. ಏ
ನಾನು ವಿಡಿಯೋ ಮಾಡ್ತಿರೋದು ನೋಡಿ, ನಾವು ಯೂಟ್ಯೂಬರ್ ಅನ್ಕೊಂಡ್ರು ಅನ್ಕೊಂಡೆ.
ಏನ್ ಮಗ, ಪೊಲೀಸರೆಲ್ಲ ರೆಕಗ್ನೈಸ್ ಮಾಡ್ತಾರ ನಮ್ಮನ್ನ. I video ಇಲ್ಲಮ್ಮ, ಎಂತ ವಿಡಿಯೋ ಮಾಡಿ ಫೋಟೋ ತಗೋತಿದ್ವಿ ಅಷ್ಟೇ ನಾವು ಅವ್ರು ನೋಡಿದಾಗ.
ಹಂಗ ಅನ್ಕೊಂಡ್ರೇನೋ ಅನ್ಕೊಂಡ್ವಿ ಅಷ್ಟೇ.
ಇಲ್ಲ, ಎಸ್ ಟಿ ಕೋಟೆಯವರಲ್ವಾ, ನಾವು ಎಸ್ ಟಿ ಕೋಟೆಯವರೇ ಅಂದ್ರು. ಸೂಪರ್, ಖುಷಿ ಆಗುತ್ತೆ ಈ ಥರ ಪೊಲೀಸರೆಲ್ಲ ರೆಕಗ್ನೈಸ್ ಮಾಡ್ಬಿಟ್ರು ನಮ್ಮನ್ನ. ಇದೇನೋ ಕೊಟ್ಟರು ಗೈಸ್, ಹೆಬ್ಬಾಳ್ ಪೊಲೀಸ್ ಠಾಣೆ ಪೊಲೀಸ್ ಇಲಾಖೆ ವತಿಯಿಂದ ಸಾರ್ವಜನಿಕರ ಈ ಕೆಳಗಿನ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಲು ಮನವಿ ಅಂತ ಇಷ್ಟು ಕೊಟ್ಟಿದ್ದಾರೆ.
ಫ್ರೀ ಆಗಿದ್ದಾಗ ಓದಿ. ಅವ್ರು ಇನ್ನೊಬ್ರು ಸುಮ್ಮನೆ ಒಂದ್ ಇಸ್ಕೊಳ್ಳಿ ಮೇಡಮ್ ಅಂದ್ರು, ನಾ ಒಂದ್ ಫೋಟೋ ತಗೋತಾ ಇದಾರೇನೋ ಅನ್ಕೊಂಡೆ. ಆದ್ರೆ
ನೈಸ್, ಖುಷಿ ಆಯ್ತು. ಓ, ನಮ್ಮ ಲಕ್ಷ್ಮೀಕಾಂತ್ ದೇವಸ್ಥಾನಕ್ಕೆ ಬೈದಕ್ಕೆ ಒಂದು ಖುಷಿ ವಿಚಾರ ಅಂದ್ರೆ ನಮ್ಮನ್ನ ಪೊಲೀಸ್ ಎಲ್ಲ ರೆಕಗ್ನೈಸ್ ಮಾಡಿ ಮಾತಾಡ್ಸ್ಬಿಟ್ರಲ್ಲಮ್ಮ. So good, thank you, thank you God.
Let's go.
ಕುಣಿತಾ ಇರತ್ತಲ್ಲ, ನೋಡಿಲ್ವ ಅದನ್ನ?
ನೋಡಿಲ್ಲ.
ನಾನು ಕುಣ್ದಲ್ಲ ಮಧ್ಯಾಹ್ನ, ಸೇಮ್ ಹಂಗೆ ಒಂದು ಪಾಪ ಹಿಂದೆ ವಿಡಿಯೋ ಮಾಡ್ತಾ ಇರ್ತಾರೆ, ಕುಣಿತಾ ಇರತ್ತೆ ಮುಂದೆ.
ಶಿವಕುಮಾರ ಕುಟ್ಟು ಮಕ್ಕುಟ್ಟು ಕುಟ್ಟು ಮಕ್ಕುಟ್ಟು ಅಂತ.
ಮಕ್ಕುಟ್ಟು ಅಂತ.
ಹಾಂ ಗೈಸ್, ಹೆಂಗಿದೆ ನ್ಯೂ ಇಯರ್ ಪಾರ್ಟಿ? ಜೋರಾ? ನಮ್ದೇನು ಜೋರಿಲ್ಲ ಗೈಸ್, ನಾರ್ಮಲ್. ನಮ್ಮದು ಶೌರ್ಯಂ ಬರ್ತಡೇಗೆ ಜೋರುಂಟು, ಅದಕ್ಕೆ ನ್ಯೂ ಇಯರ್ ನಮ್ಮದು ಡಲ್ಲು.
ನಮ್ಗೆ ನ್ಯೂ ಇಯರ್ ಆಗೋದು ಶೌರ್ಯನ್ ಬರ್ತಡೆಗೆ.
ಎಸ್, ನಮ್ಗೆ ಯಾವಾಗಲೂ ಶೌರ್ಯಂ ಬರ್ತಡೇಗೆ ನಮಗೆ ಜೋರು, ನ್ಯೂ ಇಯರ್ ಡಲ್ಲು ನಮಗೆ.
ನಾವು 2 ವರ್ಷ ಆಯ್ತು ನ್ಯೂ ಇಯರ್ ಮಾಡಿ. ನ್ಯೂ ಇಯರ್ ದಿವಸ ಏನೂ ಸೆಲೆಬ್ರೇಟ್ ಮಾಡಲ್ಲ. ಒಟ್ಟಿಗೆ ನ್ಯೂ ಜಾನ್ 4 ಒಟ್ಟಿಗೆ ಸೇರ್ಕೊಬಿಡ್ತೀವಿ.
ದರ್ಶನ ಎಲ್ಲ ಆಯಿತು ಗೈಸ್, ಸಖತ್ತಾಗಾಯಿತು, ಚೆನ್ನಾಗಿತ್ತು. ನೀವು ಒಂದ್ಸಲ ಮೈಸೂರಲ್ಲಿ ಎಸ್ ನೋಡಿ, ನಾವು ಬಂದಾಗ ಇಲ್ಲೆಲ್ಲ ಜನ ಇದ್ರು. ಇವಾಗ ರಷ್ಯಲ್ಲೆಲ್ಲ ಮುಗೀತು ದರ್ಶನ, ಬಂದವ್ರದೆಲ್ಲ. ಇವಾಗ ನಾವು ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಅಲ್ಲಿ ಹೋಗಿ ತೋರಿಸ್ತೀನಿ. Let's go, let's go guys. ನಾವೀಗ ಒಂದು ಕಡೆ ಪುಣ್ಯ ಸಾಲಲ್ಲ ಅಂತ ನಾವು ಇನ್ನೊಂದು ಕಡೆ ಬಂದಿದ್ದೀವಿ.
ಲಾಸ್ಟ್ ಟೈಮು ಆ ದೇವಸ್ಥಾನ ವಿಸಿಟ್ ಮಾಡಿ ಈ ದೇವಸ್ಥಾನಕ್ಕೆ ಬಂದಿದ್ವಿ.
ಈ ಸಲ ನಮ್ಮ ಯೋಗ ನರಸಿಂಹ ಸ್ವಾಮಿ ಬೇಜಾರು ಮಾಡ್ಕೊಬಿಡ್ತಾರೆ ಅಂದ್ಬಿಟ್ಟು ಇಲ್ಲಿಗೂ ಒಂದು ವಿಸಿಟ್ ಹಾಕೋಣ, ದರ್ಶನ ಮಾಡ್ಕೊಂಡು ಹೋಗೋಣ, ಲೇಟ್ ಆಗಿದೆ ಜನ ಇರಲ್ಲ ಅಂತ ಬಂದ್ವಿ. ಜನ ಇಲ್ಲ ಅಂದ್ಕೊಂಡಂಗೆ.
ರಶ್ ಇಲ್ಲಮ್ಮ, ಅಲ್ಲಿ ಹೋಗೋಣ.
ಎಲ್ಲಿ?
ಅಲ್ಲಿ 7 ಡೋರ್ಸ್.
ಸರಿ ಆಯಿತು. ಹಾಂ, ದರ್ಶನ ಆಯಿತು ಗೈಸ್, ಚೆನ್ನಾಗಾಯಿತು. ಜನ ಇಲ್ಲ ಅಂದರೆ ಚೆನ್ನಾಗಾಗುತ್ತೆ ಆಬ್ವಿಯಸ್ಲಿ.
ಸಕ್ಕತ್ತಾಗಾಯ್ತು, ಜನ ಇರ್ಲಿಲ್ಲ, ಆರಾಮಾಗಿ ದೇವ್ರ ದರ್ಶನ ಮಾಡಿದ್ವಿ.
ಅಯ್ಯೋ,
ಅಲ್ಲಿ ಒಂದ್ ಸೆಕೆಂಡ್ಗೆ ಹಿಂಗ್ ತಳ್ತಾ ಇದ್ರು ತಳ್ತಾ ಇದ್ರು. ಇಲ್ಲಿ ಚೆನ್ನಾಗಿ.
ನಾವ್ ಆದ್ಮೇಲೆ ಜನನೇ ಬರ್ಲಿಲ್ಲ, ಕಳ್ತಿರೋ ನಮ್ನೆ.
ಹಾ
ಜನ ಎಲ್ಲ ಮನೆಗೆ ಹೋಗ್ತಾಯಿದ್ರೆ, ಆದರೆ ನಾವು ಇನ್ನೊಂದು ಕಡೆ ಹೋಗ್ತಾಯಿದ್ವಿ.
ಅಲ್ಲಿ ಅಲ್ಲಿ ತೋರ್ಸು.
ಗಗನ ಹೋಗ್ಲೇಬೇಕು ಅಂತ 10 ಗಂಟೆ ಆಗೈತೆ, ಮುಚ್ಚೋಗಿದೆ ಅಂತ ಗಗನಗೆ ಅಲ್ಲೇ ಹೊಡಿತೀನಿ ಏಟು.
ಮುಚ್ಚಿರಲ್ಲ ಅಂತ ನಂಬಿಕೆ.
ಒಂಟಿ ಕೊಪ್ಪಲ್ ದೇವಸ್ಥಾನ ಇದೆ ಅಲ್ಲ,
ಏ ನಿಂಗೆ ಗೊತ್ತಾ, ನಾವು ಬೆಂಗಳೂರಲ್ಲಿ ಶಿವರಾತ್ರಿ ದಿನ ದೇವಸ್ಥಾನಕ್ಕೆ ಹೋಗಿ ಸ್ಟಾರ್ಟ್ ಮಾಡ್ತಾ ಇದ್ದಿದ್ದೆ 9-10 ಗಂಟೆಗೆ ರಾತ್ರಿ 2.
ಶಿವರಾತ್ರಿ ಕಣವ ಅದು, ರಾತ್ರಿ ಹೊತ್ತು ಮಾಡೋದು.
ಶಿವರಾತ್ರಿ ರಾತ್ರಿ ಎಲ್ಲ ಎದ್ದಿರ್ತಾರೆ,
ಹೊಡಿಬೇಕಾ ಬೇಡ ಮಗಳಿಗೆ?
ಏ ಅಲ್ಲ, ನಾನು ಹೇಳ್ತಾ ಇರೋದು ಇವತ್ತು ವೈಕುಂಠ ಏಕಾದಶಿ ಆ ದೇವ್ರಿಗೆ ಸ್ಪೆಷಲ್ ಅಲ್ವಾ, ಸೊ ತೆಗ್ದಿರುತ್ತೆ ಅಂತ.
ಇರ್ತಾರೆ. ಹೌದು, ಇದೇ 11 ಗಂಟೆ ಗಂಟೆ ಇರುತ್ತೆ ಅಂತ ಯಾರು ಹೇಳಿದ್ರು.
ಗೊತ್ತಿಲ್ಲ ತೆಗ್ದಿರ್ತೋ ಇಲ್ವಾ. ಒಂಟಿ ಕೊಪ್ಪಲ್ಗೂ ಒಂದ್ಸಲ ಹೋಗಿ ಬಂದ್ಬಿಡ್ತೀವಿ, ನೋಡೋಣ. ಎಲ್ಲ ಪುಣ್ಯ ಒಟ್ಟಿಗೆ ಸಿಕ್ಬಿಡ್ಲಿ ನಮಗೆ ಅಂತ ಗಗನನ ಪ್ಲ್ಯಾನು, ಗಗನನ ಪ್ಲ್ಯಾನು.
ನಮ್ ಜೊತೆ ನಿಮ್ಗೂ ಸಿಗ್ಲಿ, ಪುಣ್ಯ ಸಿಗುತ್ತೆ ಅಂತ ಅಲ್ಲ. ನಾನು ಲಾಸ್ಟ್ ಇಯರು ಹೇಳಿದ್ದೆ ಅಲ್ಲಿ ಹೋಗಿ ನೋಡ್ಬೇಕು, ಹೋಗೋಣ ಹೋಗೋಣ ಅಂತ. ಲಾಸ್ಟ್ ಇಯರು ಹೋಗೋಕ್ಕಾಗಿರ್ಲಿಲ್ಲ. ಸೊ ಈ ಇಯರ್ ಇಷ್ಟು ಲೇಟಾಗಿ ಇಲ್ಲಿದ್ದೀವಲ್ಲ, ಸೊ
ಬೇಡ ಬೇಡ ಅಂದೆ, ನನ್ನ ಮಾತು ಕೇಳಿಲ್ಲ. ನೋಡಿ ಕರ್ಕ ಬಂದು.
ಎಲ್ಲಾನು ಈಸಿಯಾಗಿ ನೋಡ್ಬಾರ್ದು.
ಹಾಂ, ಮೋ ಈಸಿ ಅಲ್ಲ ಇದು, difficult level, next level pro, difficult pro max. ಎಷ್ಟು ಜನ ಇದಾರೆ ಗೊತ್ತಾ ಗೈಸ್? ಇನ್ನು 10 ಗಂಟೆ ಆಗಿದೆ. 10 ಗಂಟೆ ಆಗಿರು, 10 ಗಂಟೆ ಮಾರ್ನಿಂಗ್ ಥರ ಇದ್ದಾರೆ ಜನ. ನೆಕ್ಸ್ಟ್ ಲೆವೆಲ್. ಅಯ್ಯಪ್ಪ, ಇಲ್ಲಿಂದನೇ ಕೈ ಮುಕ್ಕೊಬಿಡ್ಲ ನಾನು. ಅಯ್ಯೋ ದೇವರೇ,
ಹೋಗಲ್ಲ ಒಳಗೆ.
ಇಲ್ಲಿ ಎಷ್ಟೊಂದು ಜನ ಆಚೆನೇ ಕೈ ಮುಕ್ಕೊಂಡು ಹೋಗ್ತಿದ್ದಾರೆ, ಒಳಗಡೆ ದರ್ಶನ ಮಾಡಕ್ಕೆ ಹೋಗೋಕ್ಕಾಗಲ್ಲ ಅಂತ. ನಮ್ದು ಏನು ಕತೆ ಗೊತ್ತಿಲ್ಲ. ಇವತ್ತು ನಮ್ಮ ಗೋವಿಂದಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಗೈಸ್. ನೋಡಿ, ವೈಕುಂಠ ಏಕಾದಶಿ ಡೆಕೋರೇಷನ್ನು ಎಲ್ಲ ಸಖತ್ತಾಗಿ ಮಾಡಿದ್ದಾರೆ ಜೋರಾಗಿ. ಇಲ್ಲಿಂದ ಹಿಡಿದು ಅದೆಲ್ಲ ಅಲ್ಲಿ ತನಕ ಇದೆ ಕ್ಯೂ. ಇದು ಎಂಟ್ರೆನ್ಸಲ್ಲಿ ಇಷ್ಟು ಜನ ಇಲ್ಲಿ ಆಚೆಯಿಂದಲೇ ಚೆನ್ನಾಗಿ ಕಾಣಿಸ್ತೈತೆ ದರ್ಶನ. ದೇವರು ನಿಮಗೂ ತೋರಿಸ್ಕೊಡ್ತೀನಿ ಒಂದು ನಿಮಿಷ. ನೀವು ನಮ್ಮ ವ್ಲಾಗ್ ನೋಡ್ತಾ ಇರೋ, ನಿಮಗೆ ದೇವ್ರು ತೋರಿಸಿಲ್ಲ ಅಂದ್ರೆ ಹೆಂಗೆ ನೋಡ್ಕೊಬಿಡಿ ನೀವು.
ಏನು ಸಖತ್ತಾಗಿ ಕಾಣಿಸ್ತಿದೆಯಲ್ಲ. ಐಫೋನಲ್ಲಿ ಇಷ್ಟೇ ಝೂಮ್ ಹಾಕೋಕ್ಕಾಗತ್ತೆ ಗೈಸ್. ಕಾಣಿಸ್ತಿದೆ ನಮ್ಗೆ ಹೊರಗಡೆಯಿಂದ, ನಾವು ಇಲ್ಲಿಂದನೇ ಕೈ ಮುಕ್ಕೊಂಡಿದ್ದೀವಿ. ಎಲ್ಲರಿಗೂ ಒಳ್ಳೇದು ಮಾಡಲಿ. Happy new year guys. Guys ಎಲ್ಲ ಮುಗಿಸ್ಕೊಬಂದ್ವಿ. ಇವಾಗ ಬಂದು ಮನೇಲಿ ಊಟ ಊಟ.
ಗೈಸ್, ಕಳ್ಳರು ಇವರು ಮತ್ತೆ ಶಿವಕುಮಾರ್ ಹೊರಗಡೆ ಅಂತ ತಿನ್ಬಿಟ್ರು.
ನಾನು ಗಗನ್ಗೆ ತಿನ್ನು ಅಂತ ಹೇಳಿದೆ, ಬೇಡ ನಾನು ಮನೇಲಿ ಮಾಡಿರೋ ಅಡುಗೆ ವೇಸ್ಟ್ ಆಗ್ಬಿಡುತ್ತೆ, ಮಿಸ್ ಮಾಡ್ಕೋತಾ ಇದೀನಿ ನನ್ನ ಮನೆ ಅಡುಗೆ, ನನ್ನ ಕೈ ರುಚಿನ ಅಂದ್ಬಿಟ್ಟು, ನನ್ನ ಕೈ ರುಚಿ ತಿಂದರೆ ನಿದ್ದೆ ಬರೋದು ಅಂದ್ಬಿಟ್ಟು ಬಂದೊಳೆ ಗೈಸ್.
ಓ, ಹಂಗೇನಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ. ಆಮೇಲೆ ಹಂಗೇನು ತಿನ್ಬೇಕಂತ ಅನಿಸ್ಲಿಲ್ಲ ನನಗೆ.
ಸೊ ಈಗ ಊಟ ಮಾಡ್ಕೋತಾಳೆ, ನಾವು ಮಾಡ್ಕೋತೀವಿ.
ದರ್ಶನ ಎಲ್ಲ ಚೆನ್ನಾಗಾಯಿತು.
ಎಲ್ರಿಗೂ happy new year guys.
Happy new year.
ನಮಗೆ 2026
ಎಲ್ಲರೂ ಈ ವ್ಲಾಗ್ ನೋಡ್ತಾ ಇರ್ತೀರಾ ನಾಳೆ, ಸೊ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್.
2026 ಸಕ್ಕತ್ತಾಗಿರಲಿ,
2025 ಅಲ್ಲಿ ಹೆಂಗೆ ಸಪೋರ್ಟ್ ಮಾಡಿದ್ರಿ ಹಂಗೆ 2026 ಅಲ್ಲಿ ಜಾಸ್ತಿ ಸಪೋರ್ಟ್ ಮಾಡಿ.
ಅದಕ್ಕಿಂತ ಜಾಸ್ತಿ ಸಪೋರ್ಟ್ ಮಾಡಿ 2026ಅಲ್ಲಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ ಗೈಸ್.
ಬಾಯ್ ಬಾಯ್.
ಬಾಯ್.